Hello, welcome to Preity's Silks. ಈ ವಿಡಿಯೋಲಿ ಸೆಮಿ ಟಿಶ್ಯೂ ಕಾಂಜೀವರಂ ಸಿಲ್ಕ್ ಸಾರಿ ತಂದಿದ್ದೀನಿ. ಸೂಪರ್ಬ್ ಆಗಿರೋ ಸೀರೆಗಳು, ತುಂಬ ಬಜೆಟ್ ರೇಂಜಲ್ಲಿದೆ, ಬ್ಯೂಟಿಫುಲ್ ಇದೆ. ಬನ್ನಿ ಸಾರಿ ತೋರಿಸ್ತೀನಿ. ಫಸ್ಟ್ ಒನ್ ಥರ ಗ್ರೀನಿಶ್ ಬ್ಲೂ ಕಲರ್ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಕಂಪ್ಲೀಟ್ ಸ್ಯಾರಿ ಈ ಥರ ಟಿಶ್ಯೂ ವೀವಿಂಗ್ಸ್ ಎಲ್ಲ ಇದೆ. ಸ್ಯಾರೀಸ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಿಮಗೆ ಪ್ಯೂರಲ್ಲಿ ಏನು ಬರುತ್ತೆ ಅದೇ ಥರನೇ ಇದೆ. ಟೂ ತೌಸಂಡ್ ಸೆವೆನ್ ಟ್ವೆಂಟಿ ಆಗುತ್ತೆ, ಎರಡು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಪ್ರೈಸ್. ಸೊ ಸೀರೆ ಇಷ್ಟ ಆಯಿತು ಅಂದರೆ ನೀವು ಆನ್ಲೈನಲ್ಲಿ ಕೂಡ ಬುಕಿಂಗ್ ಮಾಡ್ಕೋಬೋದು, ಇಲ್ಲ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಶಾಪಿಗೆ ಬಂದರೆ ಈ ಥರದ ಹೆಚ್ಚಿನ ಆಪ್ಷನ್ ಸಿಗುತ್ತೆ. ಸೊ ಇದು ರಿಚ್ ಪಲ್ಲು ಇದೆ ಆ್ಯಂಡ್ ಇದು ಬ್ಲೌಸ್ ನೋಡಿ, ನಿಮಗೆ ಪ್ಯೂರ್ ಥರನೇ ಕಾಣಿಸುತ್ತೆ. ಸ್ಯಾರಿ ಫಿನಿಶಿಂಗ್ ಆಗಲಿ, ಡಿಸೈನಿಂಗ್ ಆಗಲಿ ಎಲ್ಲ ಅದೇ ರೀತಿನೇ ಇದೆ. ಸೊ ನೆಕ್ಸ್ಟ್ ಒನ್ ಇದು ಒಂಥರ ಡಿಫ್ರೆಂಟ್ ಇದೆ. ಲ್ಯಾವೆಂಡರು ಅಲ್ಲ, ಸಿಲ್ವರು ಅಲ್ಲ, ಪಿಂಕು ಅಲ್ಲ, ತುಂಬ ಯುನೀಕ್ ಆಗಿದೆ. ಸೊ ಅದಕ್ಕೆ ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್. ಪ್ರತಿಯೊಂದು ಸೀರೆನೂ ಎರಡು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ, two thousand seven twenty. So ನಾನೆಲ್ಲ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ ಸ್ಯಾರೀಸ್. ಮ್ಯೂಸಿಕ್ ಆಗ್ತಿದ್ಯಾ? ಏ ಓಹೋ, ಎಷ್ಟೊಂದು ಅದೇ ಮಾತಾಡೋದು. ನೀನು ತಗೋ. ಬ್ಯಾಕ್ ಹೋದ್ರೆ ಮೋಸ್ಟ್ಲಿ ಕಲರ್ ಕರೆಕ್ಟಾಗಿ ಬರುತ್ತೆ.
ಅದಕ್ಕೆ ಇಲ್ಲಿಂದನೇ ಇಟ್ಕೊಂಡು ತೆಗಿತಾ ಇದ್ದೀನಿ ನಾನು.
ಇವಳು ಒಳ್ಳೆ ಅಂಬಾಗಲ್ ಇಟ್ಕೊಂಡು ಬಗ್ಕೊಂಡು ಸುಮ್ಮ
ಇಲ್ಲ ಬಿಡಕ್ಕ, ನೀನು ಬರಲ್ಲ. ಹ್ಞೂ
ಯಾರ
ಪ್ರೀತಿ, ಬೆಳಗ್ಗೆ ಒಂದ್ಸರಿ ಚೈತನ್ಯ ಮೇಡಮ್ಗೆ ಫೋನ್ ಮಾಡು, ಕ್ಲಿಯರ್ ಮಾಡ್ತೀನಿ ಅಂದವ್ರೆ. ಅವ್ರು ಮಾಡಿಲ್ಲ ಅಂದರೆ ಹೇಳು. ಮೂರು ವಾರ ಅಂದಿರ ಮೊದಲೇ ಸರ್ ಹತ್ರನೇ ಮಾತಾಡ್ಬೋದಾಯ್ತು.
ಈಗ ಏನಾಯ್ತು?
ಅದು ಮೇಲ್ಗಡೆ ಹೇಳದ್ಲಂತಲ್ಲ ಏನು, ಅದು ಕ್ಲಿಯರ್ ಆಗ್ತಾ ಇಲ್ಲ. ಅವ್ರು ಒಂದೇ ಸಮ ಫೋನ್ ಮಾಡಿ ಬೈತವ್ರೆ ಕಸ್ಟಮರ್.
ಎಷ್ಟು ದಿನ ಆಗಿದೆ?
ತ್ರೀ ವೀಕ್ಸ್ ಆಯ್ತು.
ಮತ್ತೆ ಸುಮ್ಮನಿದ್ದಾರೆ ಅಂದರೆ ಇನ್ನ ನಿನ್ನ ಪುಣ್ಯ ಇಷ್ಟಾದ್ರೂ ಇದ್ದಾರೆ ಅಂದರೆ.
ಹ್ಞೂ ಹೌದು,
ನಾನಾಗಿದ್ದರೆ ಸಾರಿಗೆ ಒಗಿತಿದ್ದೆ.
ಒನ್ ವೀಕ್ ಅಷ್ಟೇ ಕಣೆ. ಆಮೇಲೆ ಮಂಜುಳಾ ಮೇಡಮ್ಗೆ ಇನ್ಫಾರ್ಮ್ ಮಾಡು. ಅವರು ಏನಾರ ಇದು ಮಾಡಿಲ್ಲ ಅಂದರೆ ಡೈರೆಕ್ಟ್ ಸರ್ಗೆ ಹೇಳ್ಬಿಡು, ಅವರ ಒಂದು ದಿನದಲ್ಲಿ ಕ್ಲಿಯರ್ ಮಾಡಿಸ್ಕೊಡ್ತಾರೆ.
ಸೊ ಇದು ಲಾಸ್ಟ್ ಸ್ಯಾರಿ ಆಗಿರುತ್ತೆ. ಗ್ರೇಯಿಶ್ ಕಲರ್, ಅದಕ್ಕೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ವೀವಿಂಗ್ಸ್ ನೋಡಿ ಏನ್ ಸೂಪರ್ ಆಗಿದೆ. ಸ್ಯಾರಿ ಸಾಫ್ಟ್ ಕೂಡ ಇದೆ. ಸೊ ಡ್ರೇಪ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ಯಾರಿ ತರ ಡ್ರೇಪ್ ಆದ್ರೂ ಮಾಡ್ಬೋದು, ಲೆಹೆಂಗಾ ತರ ಆದ್ರೂ ಸ್ಟಿಚ್ ಮಾಡ್ಬೋದು. ಬ್ಯೂಟಿಫುಲ್ ಕಾಣಿಸುತ್ತೆ, ಪ್ರತಿಯೊಂದು ಸೂಪರ್ಬ್ ಆಗಿರುತ್ತೆ. ಟೂ ತೌಸಂಡ್ ಸೆವೆನ್ ಟ್ವೆಂಟಿ ಆಗುತ್ತೆ, ಎರಡ್ ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ, ಇಲ್ಲ ಶಾಪಿಗೆ ಬಂದು ಪರ್ಚೇಸ್ ಮಾಡಿ. Thank you.